ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Shiva Sagar Tejasvi. ಈ ದಿನ ಸಂಜೆ ಧರ್ಮಸ್ಥಳದಲ್ಲಿ ನಡೆದಂತಹ ಘಟನೆ ಏನಿದೆಯೋ ಅದು ಧರ್ಮಸ್ಥಳದಲ್ಲಿರುವಂತಹ ನಕಲಿ ದೇವಮಾನವನ ಅಸಲಿ ಮುಖ ಏನು ಅನ್ನೋದನ್ನು ಜಗತ್ತಿಗೆ ತೋರಿಸ್ಕೊಟ್ಟಿದೆ. ನೋಡ್ರಪ್ಪ, ನಿಮ್ಮ ದೇವಮಾನವ ಸಾಕ್ಷಾತ್ ಪರಮಾತ್ಮನ ಅವತಾರ ಅನ್ನೋ ರೀತಿ ಪುಂಖಾನುಪುಂಖವಾಗಿ ಪುಂಕ್ತಾ ಇದ್ರಲ್ಲ, ಅವನ ಯೋಗ್ಯತೆ ಏನು ಅನ್ನೋದನ್ನು ಅವನು ಇವತ್ತು ಜಗತ್ತಿಗೆ ತೋರಿಸ್ಬಿಟ್ಟಿದ್ದಾನೆ. ಸ್ನೇಹಿತರೆ ಬನ್ನಿ, ಈ ವಿಡಿಯೋದ ಒಂದು ತುಣುಕನ್ನು ಫಸ್ಟು ತೋರಿಸ್ತೀನಿ, ಆಮೇಲೆ ನಾನು ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ನೋಡಿದ್ರಲ್ವಾ ಸ್ನೇಹಿತರೆ, ಇದು ಧರ್ಮಸ್ಥಳದಲ್ಲಿ ಸಾರಿ ರಿಪಬ್ಲಿಕ್ ಆಫ್ ಧರ್ಮಸ್ಥಳದಲ್ಲಿ ಈ ದಿನ ಸಂಜೆ ನಡೆದಂತಹ ಘಟನೆಯ ಒಂದು ಸಣ್ಣ ತುಣುಕು. ಧರ್ಮಸ್ಥಳದಲ್ಲಿ ಅನ್ಯಾಯಕ್ಕೊಳಗಾಗಿರುವವರ, ದೌರ್ಜನ್ಯಕ್ಕೊಳಗಾಗಿರುವವರ, ಅತ್ಯಾಚಾರಕ್ಕೊಳಗಾಗಿರುವವರ ಪರವಾಗಿ ಧ್ವನಿ ಎತ್ತಬೇಕಾಗಿದ್ದಂತಹ ಸ್ಯಾಟಲೈಟ್ ಸುದ್ದಿ ಮಾಧ್ಯಮಗಳು ಸತ್ತು ಮಲಗಿರುವಾಗ, ನಾನು ಹೇಳ್ತಾ ಇದ್ದೀನಿ, ಸತ್ತು ಮಲಗಿರುವಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ಯೂಟ್ಯೂಬರ್ಗಳು, ಕೆಲವೊಂದಷ್ಟು ಯೂಟ್ಯೂಬ್ ಮಾಧ್ಯಮಗಳು ತಮ್ಮ ಅಕೌಂಟ್ಗಳಲ್ಲಿ ಜನರಿಗೆ ಅಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ, ಈಗ ಪ್ರಸ್ತುತ ಅಲ್ಲಿ ಎಸ್ ಐ ಟಿಯವರ ತನಿಖೆ ಯಾವ ರೀತಿ ಸಾಗ್ತಾ ಇದೆ ಅನ್ನೋದರ ಬಗ್ಗೆ ಜನಗಳಿಗೆ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ಮೂಲಕ ವಿಚಾರಗಳನ್ನು ಮುಟ್ಟಿಸ್ತಾ ಇದ್ರು. ವಾಸ್ತವ ಏನಿತ್ತು ಅದನ್ನೇ ಮುಟ್ಟಿಸ್ತಾ ಇದ್ರು. ಅವ್ರು ಯಾವುದೇ ಕಟ್ಟು ಕತೆಗಳನ್ನ ಹಾಕ್ತಾ ಇರಲಿಲ್ಲ. ಆದರೆ ಈ ನಕಲಿ ದೇವಮಾನವ ಏನಿದ್ದಾನೆ, ಇವನ ಗೂಂಡಾಗಳು ಸುಮಾರು ಒಂದು ನೂರರಿಂದ ನೂರೈವತ್ತು ಜನ ಇದ್ರು ಅಂತ ಹೇಳ್ತಾರೆ. ನುಗ್ಗಿ ಕುಡ್ಲಾ ರ್ಯಾಂಪೇಜ್ನ ಅಜಯ್ ಅಂಚನ್ ಮತ್ತು ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಹಾಗೂ ಸಂಚಾರಿ ಸ್ಟುಡಿಯೋದ ಸಂತೋಷ್ ಅವ್ರಿಗೆ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ ಅಂತ ವಿಚಾರ ಬರ್ತಿದೆ. ಪಾಪ ಅಭಿಷೇಕ್ ಅವರು ತುಂಬ ಸೀರಿಯಸ್ ಆಗಿದ್ದಾರೆ, ಅವ್ರನ್ನ I C ಯುಲಿ ಇಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಇಷ್ಟು ದಿನ ಈ ಅಯೋಗ್ಯನ ದೌರ್ಜನ್ಯ ದಬ್ಬಾಳಿಕೆಗಳ ಬಗ್ಗೆ ನಾವು ಸ್ಥಳೀಯರಿಂದ ಮತ್ತೊಂದಷ್ಟು ಅನ್ಯಾಯಕ್ಕೊಳಗಾದವರಿಂದ ಕೇಳಿದ್ವು ಅಷ್ಟೇ. ಆದರೆ ಇವತ್ತು ಅದನ್ನು ನಾವುಗಳೆಲ್ಲ ನೋಡ್ತಾ ಇದ್ದೀವಿ. ಈ ಮಟ್ಟಕ್ಕೆ ಈ ಈ ವ್ಯಕ್ತಿ ಸರ್ವಾಧಿಕಾರಿ ಧೋರಣೆ, ಅಹಂಕಾರ, ಈ ದೌರ್ಜನ್ಯ ಮಾಡ್ತಾನೆ ಅಂತ ಹೇಳಿದ್ರೆ ಅದು ಈಗಿನ ಕಾಲದಲ್ಲಿ. ಈಗ ಬಹುತೇಕ ಎಲ್ರಿಗೂ ಕಾನೂನಿನ ಜ್ಞಾನ ಇದೆ. ಆಮೇಲೆ ವಿಚಾರಗಳು ಬಹಳ ಬೇಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪುತ್ತೆ ಸೋಷಿಯಲ್ ಮೀಡಿಯಾ ಮುಖಾಂತರ. ಆಮೇಲೆ ಜನಗಳು ವಿರೋಧಿಸುವಂಥ ಒಂದು ಧೈರ್ಯನ ಹೊಂದಿದ್ದಾರೆ, ಪ್ರತಿಭಟಿಸೋ ಧೈರ್ಯನ ಹೊಂದಿದ್ದಾರೆ. ಜನರಿಗೆ ಜ್ಞಾನ ಇದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಇಷ್ಟೆಲ್ಲ ಇದ್ದು ಈ ವ್ಯಕ್ತಿ ಇವನೇನಿದಾನೆ, ಇವನು ನಕಲಿ ದೇವಮಾನವ, ಇಷ್ಟೊಂದು ಆರ್ಭಟಿಸ್ತಿದ್ದಾನೆ, ಇಷ್ಟು ದೊಡ್ಡ ಮಟ್ಟಕ್ಕೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿದ್ದಾನೆ, ಹೆದರಿಸ್ತಿದ್ದಾನೆ ಅಂದರೆ ಇನ್ನು ಎಂಬತ್ತರ ದಶಕದಲ್ಲಿ ತೊಂಬತ್ತರ ದಶಕದಲ್ಲಿ ನಡೆದಂತಹ ಆ ದೌರ್ಜನ್ಯಗಳು, ಆ ಕೊಲೆಗಳು ಯಾವ ಮಟ್ಟಕ್ಕಿದ್ದಿರಬೇಡ, ದೌರ್ಜನ್ಯ ಇನ್ನು ಯಾವ ಮಟ್ಟಕ್ಕೆ ನಡೆದಿರಬೇಡ ಆ ಟೈಮಲ್ಲಿ. ಹಾಂ, ಯಾಕಂತ ಹೇಳಿದರೆ ಜನಗಳು ಆತನ ವಿರುದ್ಧ ಧ್ವನಿ ಎತ್ತಕ್ಕೆ ಹೆದರುತ್ತಾರೆ ಅಂದರೆ ಇನ್ನೆಷ್ಟು ಎಷ್ಟರ ಮಟ್ಟಿಗೆ ಆತ ಕ್ರೌರ್ಯ ಎಸಗಿದ್ದಾನೆ. ಇದಕ್ಕೆಲ್ಲ ಅಂತ್ಯ ಕಾಣಿಸ್ಬೇಕು ಅಂದರೆ ಯಾರೋ ಒಬ್ಬ ಹೋರಾಡಲಿ, ನಮಗೇನು, ನಮಗೆ ಯಾಕೆ ಬೇಕು ಇದೆಲ್ಲ, ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ತೀನಿ ಅನ್ನುವಂತಹ ಮನೋಭಾವನೆ ಇದೆಯಲ್ಲ, ಇದರಿಂದ ಫಸ್ಟು ಜನ ಹೊರಗೆ ಬರಬೇಕು. ಇದು ಯಾರೋ ಒಬ್ಬರಿಂದ ಇಬ್ಬರಿಂದ ಒಂದು ಹತ್ತು ಜನರಿಂದ ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದರೆ ಆತ ಬಹಳ ಬಲಿಷ್ಠವಾಗಿ ಬೆಳೆದಿದ್ದಾನೆ. ಹಾಗಾಗಿ ಸಮಾಜದಲ್ಲಿ ನಾವು ನೀವುಗಳು ಎಲ್ಲರೂ ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಧರ್ಮಸ್ಥಳದಲ್ಲಿನ ಅನ್ಯಾಯಗಳ ಬಗ್ಗೆ ಮತ್ತು ಅಲ್ಲಿನ ದಬ್ಬಾಳಿಕೆಯ ಬಗ್ಗೆ, ವಾಸ್ತವದ ಬಗ್ಗೆ ಅರಿವನ್ನು ಮೂಡಿಸಿ ಎಲ್ಲರೂ ಕೂಡ ಧ್ವನಿ ಎತ್ತಿ ಈಗ ಯಾರು ಹೋರಾಟನ ಮಾಡ್ತಾ ಇದ್ದಾರೋ ಇವರಿಗೆ ಬೆಂಬಲವಾಗಿ ನಿಲ್ಲೋಣ. ಎಲ್ಲರೂ ಕೂಡ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ ಅಂತ ಹೇಳ್ತಾ ನಾನು ಈ ಒಂದು ಮಾತಿಗೆ ವಿರಾಮನ ಕೊಡ್ತೀನಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.